ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರು ತಾಲೂಕಿನ ಜೆಡಿಎಸ್ ಮುಖಂಡರು ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಲು ತಹಶೀಲ್ದಾರ್ ಮಹೇಶ್ ಪತ್ರಿ ಅವರಿಗೆ ಮನವಿ ನೀಡಿದರು. ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿಯ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಇದೇ ವೇಳೆ ಜೆಡಿಎಸ್ ಪಕ್ಷದ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ನರಸಿಂಹಮೂರ್ತಿಯವರು, ತಾಲ್ಲೂಕು ಜೆಡಿಎಸ್ ಘಟಕದ ಉಪಾಧ್ಯಕ್ಷ ಶ್ರೀನಿವಾಸರೆಡ್ಡಿ, ಕಾರ್ಯಾಧ್ಯಕ್ಷ ಎಚ್.ಪಿ. ನಟರಾಜ್, ಎಸ್.ಸಿ ಘಟಕದ ಅಧ್ಯಕ್ಷ ಬಿ.ಎನ್. ರಾಘವೇಂದ್ರ ಮತ್ತು ಮುಖಂಡರಾದ ಪ್ರಭಾಕರ್, ಬೈಪಾಸ್ ನಾಗರಾಜ್, ಚಿನ್ನಪರ್ರೆಡ್ಡಿ, ರೈಲ್ವೆ ಬೇಗ್, ಹರೀಶ್ ವಕೀಲರು, ದಿವಾಕರಗೌಡ, ವೆಂಕಟರಮಣಪ್ಪ, ಸಂಜೀವರೆಡ್ಡಿ, ಶ್ರೀನಿವಾಸ ಗುಂಡಾಪುರ ಮುಂತಾದ ಜೆಡಿಎಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರಿಗೆ ಎಡಿಜಿಪಿ ಚಂದ್ರಶೇಖರ್ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿರೋದ್ರ ಬಗ್ಗೆ ಇವತ್ತು ಮಾನ್ಯ ದಂಡಾಧಿಕಾರಿಗಳಿಗೆ ಜೆಡಿಎಸ್ ಪಕ್ಷದ ವತಿಯಿಂದ ನಾವು ಒಂದು ಮನವಿ ಪತ್ರವನ್ನು ಕೊಟ್ಟು, ಅದು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು. ಈಗಾಗಲೇ ಸಹ ರಾಜ್ಯ ಕಂಡಂತೆ ಅವರು ಕೂಡ ಭ್ರಷ್ಟ ಅಧಿಕಾರಿಗಳಾಗಿದ್ದಾರೆ. ಈಗಾಗಲೇ ಅವ್ರ ಮೇಲೆ ಕೂಡ ಸಾಕಷ್ಟು ಕಾನೂನು ರೀತಿ ಕ್ರಮಗಳು ಜರುಗ್ತಾ ಇದೆ, ಎಫ್ಐಆರ್ ಆಗಿದೆ. ಅದ್ರ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ. ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಇದು ತಗೋಬೇಕು. ಮತ್ತು ಇವಾಗ ಏನು ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡಿದ್ದಾರೆ, ಅದ್ರ ಬಗ್ಗೆ ಕ್ಷಮೆ ಯಾಚನೆ ಮಾಡಬೇಕು. ನೇರವಾಗಿ ಖುದ್ದಾಗಿ ಫೋನ್ ಮುಖೇನ ಕುಮಾರಸ್ವಾಮಿ ಅವರಿಗೆ ಕ್ಷಮೆ ಯಾಚನೆ ಮಾಡಿ ಮತ್ತು ಕಾನೂನು ರೀತಿ ಕ್ರಮ ತಗೋ
ಪ್ರತಿನಿಧಿ ಅನ್ನೋದು ಇಲ್ಲ. ಅವ್ರು ಏನು ಕೆಟ್ಟದ ಅವ್ಯಾಚ್ಯ ಶಬ್ದಗಳನ್ನು ಮಾತಾಡಿದ್ದಾರೆ, ಅವರೇ ಭ್ರಷ್ಟರು, ಭ್ರಷ್ಟ ಅಧಿಕಾರಿ ಅವರು ಅಂತ ಇಡೀ ಜಗತ್ತು ಜಾಹೀರಾಯಿತು. ಅವ್ರ ಮೇಲೆ ಆಲ್ರೆಡಿ ಕೇಸುಗಳೆಲ್ಲ ಇದೆ. ಅದನ್ನು ಖಂಡಿಸಿ ಅವ್ರನ್ನ ಏನು IPS cadre ಒಂದು ಶಿಸ್ತು ಸಮಿತಿ ಇದೆ, ಶಿಸ್ತು ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡೋಕ್ಕಾಗಿ ಇವತ್ತು.